So hi guys, welcome back to my new video. ಇವತ್ತು ಡೇ ಫೋರು ಚಾಲೆಂಜ್ ವಿಡಿಯೋ. ಏನಪ್ಪ ಇವತ್ತು ಅಂದರೆ ತಮ್ಮಲ್ಲಿ ನೋಡಿರ್ತೀರ, ಲಾಫ್ಟ್ ಅಪ್ಡೇಟು. ನಮ್ಮ ಲಾಫ್ಟಲ್ಲಿ ಏನೇನು ಇದೆ, ಏನೇನು ವ್ಯತ್ಯಾಸ ಆಗಿದೆ ಅಂತೆಲ್ಲ ಹೇಳ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಈಗ ಬನ್ನಿ ಫ್ರೆಂಡ್ಸ್, ವಿಡಿಯೋ ಒಳಗೆ ಹೋಗೋದ ಹಕ್ಕಿಗಳನ್ನೆಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಹಕ್ಕಿ ಎಲ್ಲ ಸೈಲೆಂಟಾಗಿದ್ದಾವೆ ನೋಡಿ. ಮತ್ತೇನಪ್ಪ, ಆಚೆ ಏನು ಬಿಡಲ್ಲ ಹಕ್ಕಿಗಳನ್ನ, ಹಿಂಗೆ ಒಳಗೆ ಇಡುತ್ತೆ ನೋಡಿ. ಇದು ಧೂಮ ಹೆಣ್ಣು, ಮಾಮೂಲಿ ರೇಗ್ದಾರ್ ಗಂಡು. ಆಮೇಲೆ ಗೂಡೆಲ್ಲ ಗಲೀಜಾಗಿದೆ ನೋಡ್ತಿದ್ದೀರಾ. ಇದು ಮಕ್ಷಿ ಹೆಣ್ಣು. ಇದು ಒಂದು ಸಪ್ರೇಟ್ ವಿಡಿಯೋ ಮಾಡಬೇಕು, ಅವತ್ತಿಂದ ಹೇಳ್ತಾ ಇದ್ದೀನಿ. ನೀವು ಹೇಳ್ತಿರ್ತೀರ, ಅವತ್ತಿಂದ ಹೇಳ್ತಿದ್ದಾನೆ ಏನಪ್ಪ ಮಾಡ್ತಾನೆ ಇಲ್ಲ ಅಂತ. ಮಾಡಬೇಕು, ಟೈಮ್ ಸಿಗ್ತಾ ಇಲ್ಲ ಫ್ರೆಂಡ್ಸ್. ನೋಡಿ, ಇದೊಂದು ನೋಡಿ ಎಷ್ಟು ಫ್ರೆಂಡ್ಲಿ ಆಗಿರುತ್ತೆ. ಈಗ ಏನಪ್ಪ ಮೈನು ಗೂಡು ಕ್ಲೀನ್ ಮಾಡಬೇಕು. ಗೂಡು ಕ್ಲೀನ್ ಮಾಡಾದಮೇಲೆ ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾನು ಏನಪ್ಪ ಗೂಡು ಕ್ಲೀನ್ ಮಾಡೋಕ್ಕೆ ಮುಂಚೆ ಪೆಪ್ಪರ್ಗಳನ್ನ ಎಷ್ಟು ಇಲ್ಲಿ ನೋಡಿ ಅರ್ಧ ಇಟ್ಕೊಂಡಿದ್ದೀನಿ. ಇದು ಓಪನ್ ಆಯ್ತಿಲ್ಲ. ಆಮೇಲೆ ಇದ್ರ ಕೆಳಗೆ ಪೇಪರ್ ಕವರ್ ಇಕ್ಕೊತೀನಿ, ನಿಮಗೆಲ್ಲ ತೋರಿಸ್ತೀನಿ. ಈಗ ಗೂಡೆಲ್ಲ ಕ್ಲೀನ್ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಗೂಡೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಇಲ್ಲೆಲ್ಲ ಪೇಪರ್ ಕವರ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲೂ ಒಂದು ಕವರ್ ಹಿಂಗೆ ಹಾಕ್ಕೊಂಡು ಪೇಪರ್ ಹಾಕೋಬೇಕು. ಆಗ ಏನಪ್ಪ ನೀರು ನೀರು ಥರ ಮೋಷನ್ ಹೋದ್ರೂ ವುಡ್ಡೇನು ಆಗಲ್ಲ, ಪೇಪರ್ ಮೇಲೆ ಇದಾಗುತ್ತೆ ನೀರು ನೀರು ಮೋಷನ್ ಆದರೆ. ಆವಾಗ ಏನಪ್ಪ ಈ ವುಡ್ಡಿಗೇನು ಪ್ರಾಬ್ಲಮ್ ಆಗ್ದಲೇ ಹೆಂಗೋ ಪೇಪರು ಮತ್ತು ಕವರ್ ಎಕ್ಸ್ಚೇಂಜ್ ಮಾಡ್ಕೋಬೋದು. ಆಮೇಲೆ ಸುಮ್ಮನೆ ಬರೀ ಪೇಪರ್ ಹಾಕಿದ್ರೆ ಏನಪ್ಪ ವುಡ್ಡೆಲ್ಲ ಹಾಳಾಗುತ್ತೆ. ಆಮೇಲೆ ಮತ್ತೆ ಗೂಡು ಎಲ್ಲ ರೆಡಿ ಮಾಡಿಸ್ಬೇಕಿತ್ತು ಮಾಡಿಸ್ಬೇಕು. ಅದಕ್ಕೆ ನೋಡಿ ಈ ಥರ ಮಾಡಿಕೊಂಡ್ರೆ ಈಸಿ ಆಗುತ್ತಪ್ಪ. ಹಾಗೆ ಏನಪ್ಪ ಹಕ್ಕಿಗಳನ್ನೆಲ್ಲ ಬಿಟ್ಟು ನಿಮಗೆ ಇದು ಗೂಡೊಳಗೆ ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಹಕ್ಕಿಗಳನ್ನೆಲ್ಲ ಗೂಡೊಳಗೆ ಬಿಟ್ಟಿದ್ದೀನಿ.
ಸೊ ಫ್ರೆಂಡ್ಸ್, ಇನ್ನೇನಾರ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ಹಾಕ್ತೀನಿ. Thank you for watching this video guys, bye.